ವಾದಿನಃ ಪ್ರಕೃತ್ಯಸಮ್ಮತಂ ವೇನಂ. ನೋಡಿ, ಮಂತ್ರಿಗಳಿಗೆಲ್ಲ ಇವನ್ ರಾಜ ಅಂದ್ರೆ ಮೊದಲೇ ಭಯ, ಇವನ ಅಂತ ಭಯ ಆಗತ್ತೆ. ಆದರೂ ವಿಧಿ ಇಲ್ಲದೆ ಅವನ್ನೇ ಪಟ್ಟದಲ್ಲಿ ಕೂಡಿಸಿದ್ದಾರಲ್ಲಿ. ಅವನ ಅವಮೇನೆ ಮಹಾಭಾಗಾನ್, ಎಲ್ಲರನ್ನ ತಿರಸ್ಕಾರ ಮಾಡ್ದ. ಶಠ ಇವ ಆರ್ಯೇಶು ಅನಥ ಇವ, ದೊಡ್ಡವರಲ್ಲಿ ನಮ್ರೀ ಭಾವ ಇಲ್ಲವೇ ಇಲ್ಲ, ಮದಾಂಧನಾಗಿದ್ದಾನೆ. ಇವನಿಗೆ ಅಂಕು ಇವನೇ ರಾಜ, ಇವನು ಕಂಟ್ರೋಲ್ ಮಾಡೋರು ಯಾರಲ್ಲಿ? ಎಲ್ಲ ಕಡೆ ಭೇರಿಗಳನ್ನ ನಗಾರಿಗಳನ್ನ ಬಾರಿಸಿದ, ಡಂಗೂರ ಹೊಡೆಸಿದ. ಕಂಪೆಯನ್ನಿವ ರೋದಸಿ, ಯಾಗ ಮಾಡಬಾರ್ದು, ಯಾರಿಗೂ ದಾನ ಮಾಡಬಾರ್ದು, ಹೋಮ ಹವನ ಮಾಡಬಾರ್ದು. ಭಾಗವತ ಸಪ್ತಾಹ ಮಾಡಿದ್ರೆ ಈ ಮಾಡಿದವ್ರಕ್ಕಿಂತ ಮಾಡ್ತಾರಲ್ಲ ಆಚಾರು, ಹೇಳಿಸ್ತಾರಲ್ಲ, ಅವ್ರನ್ನೆಲ್ಲ ಹೊಡೆದಾಕ್ಬಿಡ್ತಾ ಇದ್ದ. ಒಬ್ಬನು ಪುರಾಣ ಹುಚ್ಚುಚ್ಚು ಹೇಳ್ತಾ ಕೂತಿದ್ದ, ಹರಿಕತೆ ದಾಸರು ಪಾಪ, ಕೋಲ್ ಹಿಡ್ಕೊಂಬಂದ ಒಬ್ಬ ಸಭೆಯಿಂದ. ಅವನ್ ಗೊತ್ತಾಯ್ತು ತಾನು ಹುಚ್ಚುಚ್ಚು ಮಾತಾಡ್ತಾ ಇದ್ದೀನಿ, ಅಪ್ರಾಮ ಏಟ್ ಬೀಳತ್ತೆ ಅಂತ, ಹೊಡಿಬೇಡಪ್ಪ ನಿಲ್ಲಿಸ್ಬಿಡ್ತೀನಿ ಅಂತ. ನಿನ್ ಕರೆಸ್ದವ್ರು ಯಾರು, ನಿನ್ನೇನು ಹೊಡಿಯಲ್ಲ, ಅವ್ರು ಬೀಳುವ ಏಟು ಅಂತ ಅವನು. ಹೀಗೆ ಹೇಳಿಸೋರ್ನೆಲ್ಲ ಒದ್ದು ಬಿಡ್ತೀನಿ ಅಂತ ಹೇಳ್ದ ಅವನು. ವೇನಸ್ಯ ಆವೇಕ್ಷ ಮುನಯ ದುರ್ವೃತ್ತಸ್ಯ ವಿಚೇಷ್ಟಿತಂ ಲೋ, ಇವನೇನಪ್ಪ ಕೃಪಯಾ ಊಚುಸ್ಮ ಸತ್ರಿಣಃ. ಆ ಜ್ಞಾನಿಗಳೆಲ್ಲ ಹೇಳಿದ್ರು, ಅಹೋ ಉಭಯತ ಪ್ರಾಪ್ತಂ ಲೋಕಸ್ಯ, ರಾಜ ಇಲ್ಲ ಅಂದ್ರೆ ಅದೊಂದು ತೊಂದರೆ, ಇಂಥ ತುಂಟು ರಾಜ ಕೂತ್ಬಿಟ್ನಲ್ಲಪ್ಪ, ಏನು ಮಾಡ್ಬೋದಲ್ಲಿ? ನೋಡಯ್ಯ, ಹೀಗೆ ಮಾಡಬಾರ್ದು, ತಪ್ಪು ಮಾಡ್ತಾ ಇದ್ದಿ, ಹೀಗೆಲ್ಲ ರಾಜ ನನ್ನಾಗಿ ನಿಮ್ಮಮ್ಮನನ್ನು ಕೇಳಿ ಕೂಡಿಸಿದ್ದೇವೆ, ನಿನ್ ರಂಗ ರಾಜೆ ಪ್ರಜೆಗಳನ್ನ ರಂಜಿಸಬೇಕೇ ಹೊರತು ಪೀಡಿಸೋದೇನ, ಹೀಗೆ ಮಾಡಬೇಡ, ಏನನ್ಕೊಂಡಿದ್ದಿ, ಒಳ್ಳೇದಲ್ಲ. ಅವನಂತಾನೆ, ಏ ಸುಮ್ಮನೆ ಕೂತ್ಕೊಳ್ರಿ. ಬಾಲಿಶಾ ಬತಯೂ ಎಂಬೈ ಅಧರ್ಮೇ ಧರ್ಮಮಾನಿನಃ, ಅಧರ್ಮವನ್ನೇ ಧರ್ಮ ಅಂತ ತಿಳ್ಕೊಂಬಿಟ್ಟಿದ್ದೀರಿ. ವೃತ್ತಿದನಾದವನು ನಾನು ಅಂದ್ರೆ ನಿಮ್ಗೆಲ್ಲ ಜೀವನ ನನ್ನಿಂದ, ರಾಜನಿಂದ. ಬದುಕಿಗೆ ಕಾರಣನಾದ ಗಂಡನನ್ನ ಬಿಟ್ಟು ಜಾರಣನ್ನ ಪತಿತ್ವೇನ ಉಪಾಸನೆ ಮಾಡುವ ಹಾಗೆ ಯಾವನು ಯಜ್ಞ ಪುರುಷ, ಭಕ್ತಿ ಏನು ಅವನಲ್ಲಿ? ಭರ್ತೃಸ್ನೇಹ ವಿದೂರಾಣಾಂ ಯಥಾಜಾರೆ, ಮತ್ತೆ ಅದನ್ನೇ ಹೇಳ್ತಾನೆ. ಕೆಟ್ಟ ಹೆಣ್ಣು ಮಕ್ಕಳಿಗೆ ಅಯೋಗ್ಯ ಪುರುಷರಲ್ಲಿ ರತಿ ಬರುವ ಹಾಗೆ ಪ್ರತ್ಯಕ್ಷ ರಾಜ ನಾನೇ ವಿಷ್ಣು, ನಾನೇ ವಿರಿಂಚ, ನಾನೇ ರುದ್ರ, ಇಂದ್ರ, ವಾಯು, ಯಮ, ರವಿ ಎಲ್ಲ ರಾಜರಲ್ಲಿ ಇರ್ತಾರೆ. ನಾನು ಪ್ರತ್ಯಕ್ಷ ರಾಜ, ಹಿತ ಮಾಡುವವನು, ನನ್ನನ್ನು ಬಿಟ್ಟುಬಿಟ್ಟು ಎಲ್ಲಿ ಯಾರಿಗೋ ಪೂಜೆ ಮಾಡ್ತೀರಿ ಅವಿವೇಕಿಗಳ.
ಕೊಗ್ರ ಭುಗ್ಭುಮಾನ್, ಎಲ್ಲ ನಾನೇ ಸ್ವೀಕಾರ ಮಾಡಬೇಕು ಅಂತ. ಅವರು ಪಾಪ ಒಂದಿಷ್ಟು ನಿಗ್ ಮತ್ತೆ ಮತ್ತೆ ಸಾಮೋಪಾಯದಿಂದ ಹೇಳಿದ್ರು, ಬೇಡು ಅಂದ್ರು, ಕೇಳಲಿಲ್ಲ. ಗೂಢಮನ್ಯವಹ, ಒಳಗೆ ಇತ್ತು ಕೋಪ. ಹುಂಕಾರ ಮಾಡಿ ಋಷಿಮುನಿಗಳೆಲ್ಲ ಹುಮ್ ಅಂದ್ರೆ ಸತ್ತು ಬಿದ್ದೋದ ಅವನು, ಹುಂಕಾರಕ್ಕೆ ಸತ್ತೋದ. ನೋಡಿ, ರಾಜರ ಆಳ್ವಿಕೆಯಲ್ಲೂ ಡೆಮಾಕ್ರಸಿ ಒಂದು ಕಾಲದಲ್ಲಿ ಇತ್ತು ನಮ್ಮ ದೇಶದಲ್ಲಿ. ಸರಿಯಾಗಿದ್ರೆ ಒಪ್ಕೊಂತ ಇತ್ತು ಸಮಾಜ, ಹುಚ್ಚುಚ್ಚು ಮಾಡಿದ್ರೆ ಸತ್ತು ಬಿದ್ದ. ಮತ್ತೆ ಅವಳು ರಕ್ಷಣೆ ಮಾಡಿಲ್ದಂತೆ ಸುನೀತ ಆ ಶವವನ್ನ ದುಃಖಪಟ್ಟು ಏನು ವಿಷವೃಕ್ಷೋಪಿ ಸಂವರ್ಧ್ಯ ಸಮೃದ್ಧ ಛೆತ್ತುಂ ನಾರ್ಹತಿ ಸಾಂಪ್ರತಂ, ತಾಯಿ ಅಲ್ವಾ ಪಾಪ, ರಕ್ಷಣೆ ಮಾಡಿ ಇಟ್ಟಿದ್ದಾಳೆ, ಅದಕ್ಕೆ ದಹನಾದಿಗಳನ್ನು ಮಾಡಿಲ್ಲ ಅಂತ ತೋರುತ್ತೆ. ಮತ್ತೆ ಅರಾಜಕತೆ, ಇವನಿದ್ದಾಗ ಇವನೇ ಎಲ್ಲಾ ಕಳ್ಳತನ ಮಾಡ್ತಾ ಇದ್ದ, ಇವನು ಹೋದ್ಮೇಲೆ ಕಳ್ಳಕಾಕರ ಭಯ ಜಾಸ್ತಿ ಆಯಿತು, ಏನು ಮಾಡಬೇಕು ಅಂತ ಹೇಳಿ ಆ ಋಷಿಮುನಿಗಳೆಲ್ಲ ಬಂದು ಅವನ ಈ ತೊಡೆಯನ್ನ ಕಡದಾಗ ಒಂದು ಕರೀ ಮನುಷ್ಯ ಬಂದ, ಗಿಡ್ಗಿಡ್ಡು ದೇಹ, ಅದು ಹುಚ್ಚನಂತೆ ತಲೆ ಕೆದರಿ ಹೋಗಿದೆ ಅಲ್ಲಿ. ಅವ್ನು ನೋಡ್ತಾ ಇದ್ರು, ಇದೇನಪ್ಪ ಇದು, ಆ ನಾ ಏನು ಮಾಡ್ಲಿ ಅಂದ. ಕಾಕಕೃಷ್ಣ ಅಂತ, ಕಾಗಿ ಬಣ್ಣ ಅಂತ ಒಂದು, ಅತಿ ಹ್ರಸ್ವಾಂಗ ತಂತುತೆ ಅವನ ಹೀಗ್ ತಲೆ ಬಗ್ಸಿದ್ದ, ಏನ್ ಮಾಡ್ಲಿ ಅಂತ. ನಿಷೀದ ಅಂದ್ರು, ಕುಕ್ಕರು ಬಡಿ ಅಂದ್ರು. ಇದು ವರ್ಣನೆ ಕೇಳಿದ ಕೂಡಲೇ ಒಬ್ಬ ಜಗಜೀವ್ ರಾಮ್ ಅಂತಿದ್ದ, ಹೋಮ್ ಮಿನಿಸ್ಟರ್ ಆಗಿತ್ತು, ಅವನ್ ನೆನಪಾಗತ್ ನಂಗೆ. ಅವನು ಹಾಗೆ ಇದ್ದ, ಹೇಳಬಾರ್ದು ಅಲ್ವಾ ಅವರಲ್ಲ. ಇನ್ಯಾವನೋ ಒಬ್ಬ ಇದ್ದ, ತಪ್ಪು ತಿಳ್ಕೊಂಡೆ ನಾನು. ಹೀಗೆಲ್ಲ ಇರ್ತಾರೆ ಕೆಲವರೆಲ್ಲ, ಹಾಗಿರ್ತಾರೆ ಲೋಕದಲ್ಲಿ. ನೀ ಏನ್ ಮಾಡ್ಬೇಕು, ಕುಕ್ಕರು ಬಡಿ ಅಂತ. ಈಗಲ್ಲ, ನಿಂಗೊಂದು ಕಾಲ ಬರುತ್ತೆ, ಆಗ ನೀನು ಏನ್ ಆಳ್ತೀಯೋ ಆಳು ಅಂತ ಕೂಡ್ಸಿದ ಮೇಲೆ ಇನ್ನೇನ್ ಮಾಡ್ಬೇಕು? ಎರಡು ಬಾಹುಗಳನ್ನ ಕಡದಾಗ ಅರ್ಚಿರಾದೇವಿ ಪೃಥು ಚಕ್ರವರ್ತಿ ಅಂತ ರಾಜರಾಜೇಶ್ವರನ ಆವೇಶ ಅಲ್ಲಿ ಏನು ಸೌಂದರ್ಯ ರಾಶಿಗಳು ಇಬ್ಬರು ನೋಡಿ ಆನಂದ ಪಟ್ಟುಬಿಟ್ಟಿದ್ದಾರಲ್ಲಿ. ಅವನಣ್ಣ ಏಷ ವಿಷ್ಣೋರ್ ಭಗವತಃ ಕಲಾಭುವನ ಪಾವನಿ ಯಂಚ ಲಕ್ಷ್ಮೀ ಸಂಭೂತಿ ಪುರುಷಸ್ಯ ಅನಪಾಯಿನಿ. ಯಂಚ ಲಕ್ಷ್ಮಿ, ಇವಳು ಲಕ್ಷ್ಮೀ ಸನ್ನಿ ವಿಶೇಷ ಸನ್ನಿಧಾನ ಅಂತ ಎಲ್ಲರೂ ಹೊಗಳಿದ್ದಾರಲ್ಲಿ. ಆ ಪೃಥುರ್ನಾಮ ಮಹಾರಾಜ ಭವಿಷ್ಯತಿ ಪೃಥುಶ್ರವಾಹ, ಇವನು ವಿಸ್ತಾರವಾದ ಕೀರ್ತಿ ಉಳ್ಳವನು ಅಂತ ಹೇಳ್ಬಿಟ್ಟು ಹೊಗಳಿದ್ದಾರೆ ಅವನನ್ನ ನೋಡಿ. ಅಲ್ಲಿ ಅರ್ಚಿರಾದೇವಿ ಅಂತ ಈತನ ಪತ್ನಿಯಲ್ಲಿ ಲಕ್ಷ್ಮೀದೇವಿ ವಿಶೇಷ ಸನ್ನಿಧಾನ ಇವಳಲ್ಲಿ.
ಆ ಅವನಿಗೆ ಅಭಿಷೇಕ ಮಾಡಿದ್ದಾರಲ್ಲಿ. ಸರಿ ಸಮುದ್ರ ಗಿರಯ ನಾಗಾಹ ಗಾವಹ ಖಗಾಹ ಮೃಗಾಹ ದ್ಯೌಹು ಕ್ಷಿತಿ ಸರ್ವಭೂತಾನಿ, ಎಲ್ಲರೂ ಅವನಿಗೆ ಈ ಇದಂತ ಉಪಾಯನಂ ಅಂತ ಹೇಳಿದ್ರೆ ಬಾಗಿನಗಳು ಅಂತಾರೆ, ಕಾಣಿಕೆಗಳನ್ನ ತಂದು ಒಪ್ಪಿಸಿದ್ದಾರಲ್ಲಿ. ಯಾರು ಏನೇನ್ ಕೊಟ್ರು ಅಂತ ವಿಸ್ತಾರವಾಗಿ ವರ್ಣನೆ ಮಾಡಿದ್ದಾರ. ಇವನಣ್ಣ ಬೆಳಗ್ಗೆ ಎತ್ಕೊಳ್ಳೆ ಒಂದೇ ಮಾಗದರು ಹೊಗಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ನನಗೇನೂ ಹೇಳಲಿಲ್ಲ, ನಾಳೆ ಒಂದು ದಿನ ಉಳಿದಿದೆ ನಂಗೆ, ಇನ್ನೊಂದು ಸ್ವಲ್ಪ ಸಾಗಿ ಬಿಡ್ಬೇಕು ಅಂತ ಅವಸರ. ಇವನನ್ನು ಹೊಗಳದ ಕೂಡಲೇ ಅಂತಾನೆ, ಏನಪ್ಪಾ ನನ್ನ ಹೊಗಳ್ತಾ ಇದ್ದೀರಿ? ಹೇ ಸೂತ ಹೇ ಮಾಗಧ ಸೌಮ್ಯ ಬಂದಿನ್ ಲೋಕೇಧುನಾ ಸ್ಪಷ್ಟ ಗುಣಸ್ಯ ಮೇ ಸ್ಯಾತ್ ಕಿಮಾಶ್ರಯೋ ಮೇ ತವ ಏಷ ಯೋಜ್ಯತಾಂ ಮಾಮಯ್ಯ ಭುವನ್ ವಿತಥಾಗಿರೋವಹ. ಅಸ್ಪಷ್ಟ ಗುಣನಾದ ನನ್ನನ್ನ ಹೊಗಳ್ತಾ ಇದ್ದೀರಿ, ಏನ್ ನೋಡಿ ಹೊಗಳಿದ್ರಿ? ಮಾತು ಸುಳ್ಳಾಗಬಾರದಷ್ಟೇ, ಹಾಗೂ ಹೊಗಳಬೇಡ್ರಿ, ಬಹಳ ತಪ್ಪು. ಲೋಕದಲ್ಲಿ ಅಪೇಕ್ಷೆ ಇರತ್ತೆ, ನಾನು ದೊಡ್ಡವನಾಗಬೇಕು ಅಂತ. ಆಗದೇ ಇದ್ರು ದೊಡ್ಡವನು ಅಂತ ಹೊಗಳಿದ್ರೆ ಯಾರನ್ನ ಸಂತೋಷ ಆಗ್ಬಿಡುತ್ತೆ. ದೊಡ್ಡವರಾಗಿರ್ಬೇಕಲ್ಲ, ಆಗ್ಬೇಕೋ ಬೇಡ? ಒಬ್ರಿಗೆ ಸಂಭಾವನೆಗಳು ಕೊಟ್ಟಿದ್ರು, ಅವರು ಸಂಭಾವನೆ ಪ್ಯಾಕೆಟ್ ಕೊಟ್ಟಾಗ ಅಲ್ಲಿ ಪಂಪು ಅಂತಿರುತ್ತಲ್ಲ, ಪಂಡಿತ್ ಪೂಜ್ಯ ಅಂತ, ಅದು ತಪ್ಪೋಗಿತ್ತು ಪಾಪ. ಸಂಭಾವನೆ ಸಮಾನವಾಗೇ ಇತ್ತು. ಅವ್ರು ಬಂದ್ರು, ಸ್ವಾಮಿ ಪಂಪ್ ಇಲ್ಲ ಇಲ್ಲಿ, ಏನು ಪಂಪು ಅಂದ್ರು. ಅವ್ರಿಗೆ ಗೊತ್ತಾಗ್ಲಿಲ್ಲ ಸ್ವಾಮಿಗಳಿಗೆ. ನೋಡಿದ್ರೆ ಪ ಅಯ್ಯಪ್ಪ ಪಂಡಿತ್ ಪೂಜ್ಯ ಅಂತ ಇಲ್ವಾ ಅಲ್ಲಿ, ಬರ್ಕೋ ಐವತ್ತು ನೀನ್ ಆಗ್ಬೇಕಲ್ಲ ಅಂದ್ರಂತೆ. ಹಾಗೆ ಮಹದ್ಗುಣಾನಾತ್ಮನಿ ಕರ್ತುಮಿಚ್ಛನ್ ಕಸ್ತಾವಕೈಹಿ ಸ್ಥಾವಯತೆ ಸತೋಪಿ ಸವೈ ಭವಿಷ್ಯನಿತಿ ವಿಪ್ರಲ ಜನಾಪಹಾಸಂ ಕುಮತಿರ್ನ ವೇದ. ಹೊಗಳ್ಕೊಂತ ಇದ್ರೆ ಜನಗಳು ಹಿಂದಿನ ಅಪಹಾಸ್ಯ ಮಾಡ್ತಾ ಅನ್ಫಿಟ್ ಟು ಬಿ ಅಂತಾರೋ ಇಲ್ಲ, ಇವನೊಬ್ಬ ಕರ್ಮ ಅಂತಾರಲ್ಲ, ನಾಚಿಕೆನೂ ಇರೋದಿಲ್ಲ. ಹೊಗಳಿಸ್ಕೊಂಡ್ರಾಯ್ತು. ತಾತ್ಕಾಲಿಕವಾಗಿ ಇನ್ನೂ ದಡ್ರು ದೊಡ್ಡವರು ಅನ್ಕೊಂಡ್ರೆ ಅವ್ರಿಗೊಂದು ಆರೋಪಿತವಾದ ಬುದ್ಧಿಯಿಂದ ಸಂತೋಷ ಪಡ್ತಾರೆ. ಇವನು ಎಲ್ಲದಕ್ಕೂ ಯೋಗ್ಯ, ಹೊಗಳಿಸ್ಕೊಳ್ಳಲಿಕ್ಕೆ ಬೇಡ ಅಂತ ಇದ್ದಾನೆ. ಯಾಕೆ ಹೊಗಳ್ತೀರಪ್ಪ ನನ್ನ ಅಂತ. ಹಾಹಾಕಾರವಾಗಿತ್ತು, ತಿನ್ಲಿಕ್ಕಿಲ್ಲ, ಉಣ್ಲಿಕ್ಕಿಲ್ಲ, ಧಾನ್ಯಗಳಿಲ್ಲ, ಭೂಮಿಯನ್ನೇ ಧರೇತ್ವಾಂ ನಿಹನಿಷ್ಯಾಮಿ ಅಂತ ಹೇಳಿ ರಥದಲ್ಲಿ ಕೂತು ಗೋರೂಪರಿಂದ ಓಡ್ತಾ ಇದ್ದಾಳೆ. ಅಟ್ಟಿಸ್ಕೊಂಡು ಹೋಗ್ತಾನೆ. ತೊಂಬತ್ತೊಂಬತ್ತು ಅಶ್ವಮೇಧ ಯಾಗ ಮಾಡ್ತಾನೆ. ವಿಜಿತಾಶ್ವ ಅನ್ನೋ ಈತನ ಮಗ ಅಶ್ವವನ್ನು ಅಪಹಾರ ಮಾಡಿದ ಇಂದ್ರದೇವನೆಲ್ಲ ಕಟ್ಟೆ ಹಾಕೊಂಡು ಕರ್ಕೊಂಬಂದ್ಬಿಡ್ತಾನೆ. ಆ ವಾರ್ತೆಗಳನ್ನ ಸನತ್ಕುಮಾರರು ತಾವೇ ಬಂದು ಉಪದೇಶ ಮಾಡುವ ಅನೇಕ ವಿಚಾರಗಳಿದೆ. ನಾಳೆ ಒಂದು ದಿನ ಅದನ್ನು ಯಥಾಮತಿ, ಸ್ವಲ್ಪ ಐದು ನಿಮಿಷ ಲೇಟ್ ಆಯಿತು, ಸಕಾಲಕ್ಕೆ ಬರ್ತೀನಿ. ಒಬ್ಬರು ವೈಷ್ಣವಿ ಅಂತ ಆ ದಂಪತಿಗಳು, ನರಸಿಂಹ ವೈಷ್ಣವಿ ಅಂತ, ಮಗ ತುಷಾರ ಅಂತ, ಅವನ ಉಪನಯನದ ಸಲುವಾಗಿ ಭಾಗವತ ಪಾರಾಯಣವನ್ನು ಮಾಡಿಸ್ತಾ ಇದ್ದಾರೆ. ಧನ್ಯರು. ಆ ಮಗುವಿಗೆ ಶ್ರೇಯಸ್ಸಾಗಲಿ ಅಂತ ಎಲ್ಲ ಬೇಡಿಕೊಳ್ಳೋಣ. ಬ್ರಾಹ್ಮಣ್ಯ ವೃದ್ಧಿ ಆಗಲಿ, ಜ್ಞಾನ ವೃದ್ಧಿ ಆಗಲಿ. ಭಾಗವತ ಪಾರಾಯಣ ಮಾಡಿದ್ರೆ ವಿಘ್ನಗಳೆಲ್ಲ ಹೋಗಿ ಭಗವಂತನ ಆರಾಧನೆ. ಎರಡನೇ ಜನ್ಮ ಮಗುವಿಗೆ, ಮೊದಲನೇ ಜನ್ಮಕ್ಕೆ ಹೊಣೆ ಅಲ್ಲ, ನಾವೇನೂ ಮಾಡ್ಲಿಕ್ಕೆ ಬರೋದಿಲ್ಲ. ಎರಡನೇ ಜನ್ಮದಲ್ಲಿ ನಾವು ಜಾಗರೂಕರಾಗಿರ್ಬೋದಲ್ಲ. ಹ್ಮ್ ಎಲ್ಲ ಗ್ರಹ ನಕ್ಷತ್ರ ನೋಡಿಕೊಂಡು ಒಳ್ಳೊಳ್ಳೆ ಬ್ರಾಹ್ಮಣರುಗಳೆಲ್ಲ ಕೊರೆದು ಅವರು ಆಶೀರ್ವಾದ ಮಾಡಿಸಿ ಮಗುವಿಗೆ ಉಪನಯನವನ್ನು ಮಾಡಿಬಿಟ್ರೆ ಮಗು ಚೆನ್ನ ಒಳ್ಳೆ ಪಾಂಡಿತ್ಯವನ್ನು ಹೊಂದಿಬಿಡುತ್ತಲ್ಲಿ. ಅದಾಗಲಿ, ಆ ಮುಹೂರ್ತ ಸಿಗಲಿ, ದೊರಕಲಿ, ಮಂಗಲವಾಗಲಿ. ಶ್ರೀ ಹರಿಪ್ರಿಯತ ಕೃಷ್ಣಾರ್ಪಣಮಸ್ತು.